Hi friends, welcome back to my channel. ನಂದು ಎಸ್ಟರ್ಡೇ ವ್ಲಾಗಲ್ಲಿ ಸ್ವಲ್ಪ ಸ್ನೋ ಸಿಟಿದು ವಾಯ್ಸು ಅದ್ಯಾಕೋ ಅಪ್ಲೋಡ್ ಆಗಿಲ್ಲ, ಸಾರಿ. ಆ್ಯಂಡ್ ಅದರಲ್ಲಿ ಅದೇ ಮಕ್ಳನ್ನ ಕರ್ಕೊಂಡು ಹೋಗಬೇಡಿ, ಅನ್ಲೆಸ್ ಯೂಸ್ ಅಂತ ಅನ್ನಿಸ್ತು, ಯಾಕಂದರೆ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಅದಾದಮೇಲೆ ನಾವು ಮತ್ತೆ ಲಿಲಿವುಡ್ಗೆ ಬಂದ್ವಿ ಮಾರ್ನಿಂಗು. ಆವಾಗ brush, paste and shaving kit ಕೂಡ ಇತ್ತು. ನನಗೆ ಲಾಸ್ಟ್ ಹೇಳೋದು ಮರ್ತೋಗಿತ್ತು ಆ ರೂಮಲ್ಲಿ, ಸೊ ತೋರಿಸ್ದೆ ಅಷ್ಟೇ, ಇನ್ನೇನಿಲ್ಲ. ಮತ್ತು ವುಡ್ ವರ್ಕ್ಸ್ ನೋಡ್ತಾ ಇರ್ಬೋದು, ಈ ಥರ ಇದೆ. ಈ ರೂಮು ಆ ರೂಮ್ಗಿಂತ ಟೋಟಲಿ ಡಿಫ್ರೆಂಟಾಗಿತ್ತು ಆ್ಯಂಡ್ ಸ್ವಲ್ಪ ದೊಡ್ಡ ರೂಮ್ ಆಗಿತ್ತು ಇದು, ಚೆನ್ನಾಗಿತ್ತು. ಅಲ್ಲಿ ಡೆಕೋರೇಷನ್ ಆಗಿರ್ಬೋದು, ಬೆಡ್ ಮೇಲೆ ತುಂಬ ಚೆನ್ನಾಗಿ ಮಾಡಿದರು. ನಾವು ಸ್ನೋ ಸಿಟಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಫ್ರೆಶಪ್ ಆಗಿ ಈವ್ನಿಂಗು ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡ್ವಿ. ನಮಗೆ ಇದು ಸ್ಕೂಬಾ ಅದೆಲ್ಲ ಇತ್ತು, ಮಾರ್ನಿಂಗ್ ಹೋಗೋಣ ಅಂತ ಹೇಳಿದ್ವಿ. ಬಟ್ ನನ್ನ ಫ್ರೆಂಡಿಗೆ ಅಷ್ಟೊಂದು ಇಷ್ಟ ಇಲ್ಲ, ಯಾಕಂದರೆ ಇದು ಬಾಲ್ಕನಿ, ಅವಳಿಗೆ ಇಷ್ಟ ಇಲ್ಲ. ಯಾಕಂದರೆ ಅವರ ಫ್ಯಾಮಿಲಿಲೇ ಒಂದು ಇನ್ಸಿಡೆಂಟ್ ಆಗಿತ್ತು, ಸೊ ವಾಟರಿಂದ, ಅದಕ್ಕೆ ನೀರು ಅಂದರೆ ಸ್ವಲ್ಪ ಹೆದರ್ತಾಳೆ ಅವಳು. ಸೊ ಮತ್ತು ಅವಳೇ ಹೋಗಿದ್ಮೇಲೆ ನಾನು ಒಬ್ಬಳೇ ಹೋಗಿದ್ರೆ ಏನು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಹಾಗೆ ಆಚೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ರೂಮ್ ಇದು ತುಂಬ ಚೆನ್ನಾಗಿತ್ತು. ಅದ್ರ ಪಕ್ಕನೇ ಸಬ್ ಬ್ರಾಂಚ್ ಇದು, ಲಿಲಿವುಡ್ ಜಾಕಿಂದ ಸಬ್ ಬ್ರಾಂಚ್. ಅಂದರೆ ಅದು ಸ್ವಲ್ಪ ದೊಡ್ಡದಾಗಿತ್ತು, ಬಟ್ ಇಲ್ಲಿ ಒಂದು 10 ಇಲ್ಲ 15 ರೂಮ್ಸ್ ಇತ್ತು ಅಂತ ಅನಿಸುತ್ತೆ. ಆಮೇಲೆ ಸ್ವಲ್ಪ ಶಾಪಿಂಗ್ ಆದರೂ ಮಾಡೋಣ ಹಾಗೆ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಮತ್ತು ಅಣ್ಣ ಊಟ ತೊಗೊಳ್ಳಿ ಬರ್ತೀವಿ ನಾವು, ನೀವು ಶಾಪಿಂಗ್ ಏನಾದರೂ ತೊಗೊಳೋದಿದ್ರೆ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಹೋದರು. ನಾವು ಅಲ್ಲೊಂದು ಸ್ಟ್ರೀಟ್ ಇತ್ತು, ಸ್ಟ್ರೀಟ್ ಅದು ಸಿಗಲೇ ಇಲ್ಲ, ತುಂಬ ಹುಡುಕಿ ಹುಡುಕಿ ಸಾಕಾಯಿತು. ಆಮೇಲೆ ಎಲ್ಲೋ ಒಂದು ಕಡೆ ತೊಗೊಂಡ್ವಿ. ಒಂದೇ ಒಂದು ಟಾಪ್ ತೊಗೊಂಡೆ ಅಷ್ಟೇ. ಗೊತ್ತಿಲ್ಲದೆ ಇರೋರಿಗೆ ತುಂಬ ಮೋಸ ಮಾಡ್ತಾರೆ ಅಂತಲೇ ಹೇಳ್ಬೋದು, ತುಂಬ ಕಾಸ್ಟ್ಲಿ ಹೇಳ್ತಾರೆ. ಅಷ್ಟೊಂದೇನು ಲೈಕ್ ಅನ್ನಿಸ್ಲಿಲ್ಲ ನಮ್ಮೂರ್ಗಿಂತ, ನಮಗೇನೋ ಒಂಥರ ಅನ್ನಿಸ್ತು ಅವ್ರು ಹೇಳೋ ಕಾಸ್ಟ್ ನೋಡಿಬಿಟ್ಟು. ಹೊಸಬ್ರು ನೋಡಿದ್ರೆ ಒಂದೊಂದು ರೇಂಜ್ ಹೇಳ್ತಾರೆ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾವು ಮಾರ್ನಿಂಗ್ ಮತ್ತೆ ಬೀಚ್ ಹತ್ರ ಬಂದಾಗ ಬೋಟಿಂಗಿಗೆ ಹೋಗೋಣ ಅಂತ ಹೇಳ್ಬಿಟ್ಟು, ಅಟ್ಲೀಸ್ಟ್ ಸ್ಕೂಬಾ ಎಲ್ಲ ಇಷ್ಟ ಇತ್ತು ಸ್ಕೂಬಾಗೆ ಹೋಗೋದು. ಅದೇ ನನ್ನ ಫ್ರೆಂಡ್ ಹೇಳಿದ್ನಲ್ಲ, ಅವಳು ಭಯ ಪಡ್ತಾಯಿದ್ಲು, ಮಕ್ಕಳೆಲ್ಲ ಇರ್ತಾರೆ ಓಪನ್ ಬೋಟು, ಮತ್ತು ಅವ್ರೇನಾದರೂ ಹೆಚ್ಚು ಕಮ್ಮಿ ಮಾಡಿಕೊಂಡ್ರೆ ಭಯ ಆಗುತ್ತೆ ಅಂತ ಹೇಳ್ತಿದ್ಲು. ಸೊ ನಾವು ಮಾಮೂಲಿ ಹಾಗೆ ಒಂದು ಬೋಟಿಂಗಾದರೂ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹಸ್ಬೆಂಡು ಮತ್ತು ಎಲ್ಲ ಅಲ್ಲಿರೋ ಬಾಯ್ಸ್ಗಳೆಲ್ಲ ತಳ್ತಾಯಿದ್ರು. ಅಲೆಗಳು ಮತ್ತೆ ಮತ್ತೆ ಹಿಂದೆಯಿಂದ ಮುಂದೆ ಬಂದಾಗ ಅದು ಹಿಂದೆ ಪಾಸ್ ಆಗ್ತಾಯಿತ್ತು, ಬೋಟಿಂಗು ಹೋಗ್ತಾನೆ ಇರಲಿಲ್ಲ. 20 ಮಿನಿಟ್ಸ್ ಆದಮೇಲೆ ಹೇಗೇಗೋ ಮುಂದೆ ಹೋಯಿತು.
ಆಮೇಲೆ ಇನ್ನೂ ಒಂದು ಸ್ವಲ್ಪ ಜನ ಬೇಕಿತ್ತು ಅಂತ ಅನ್ಸತ್ತೆ ಅವ್ರಿಗೆ. ಸೊ ವೆಯ್ಟ್ ಮಾಡ್ತಾಯಿದ್ರು. ಬಂದಮೇಲೆ ಬೋಟಿಂಗ್ ಸ್ಟಾರ್ಟ್ ಮಾಡಿದ್ರು. ಫೈನಲಿ ನಾವು ದಾಂಡೇಲಿ ಹೋಗಬೇಕು ಅಂತ ಬುಕ್ಕಿಂಗ್ ಆಗಿತ್ತು. ಆ್ಯಕ್ಚುಲಿ ನಾವು ಇಲ್ಲಿಂದ ಬೇಗ ಬಿಟ್ಟರೆ ಇನ್ನೂ ಅಲ್ಲೂ ಬೇಗ ಹೋಗ್ತಾಯಿದ್ವಿ. ಬಟ್ ಈ ಬೋಟಿಂಗಿಗೆ ಬಂದಿದ್ದ ಕಾರಣ ಸ್ವಲ್ಪ ಲೇಟ್ ಆಗಿಬಿಡ್ತು. ದಾಂಡೇಲಿ ರೂಮ್ ಕೂಡ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ನಾವು ಅದು ನನ್ನ ಫ್ರೆಂಡೇ ಮುಂಚೆನೇ ಬುಕ್ ಮಾಡಿದರು. ಅದನ್ನು ನಾನು ಫುಲ್ಲು ವ್ಲಾಗ್ನ ಹಾಕ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂಥರ ಸ್ವರ್ಗ ಥರ ಅನ್ನಿಸ್ತಾ ಇತ್ತು. ದೊಡ್ಡ ಕಾಡು, ನೆಟ್ವರ್ಕ್ ಇಲ್ಲ ಯಾವುದೇ ರೀತಿ. ನಮ್ಮ ಮೊಬೈಲ್ಸ್ಗಳಿಗೆ ಯಾವುದು ನೆಟ್ವರ್ಕ್ ಇರಲ್ಲ, ಜಸ್ಟ್ ಅವರು ವೈಫೈ ಕೊಟ್ಟಿದ್ದರು ಅಷ್ಟೇ. ಅದನ್ನು ನಾನು ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ. ತುಂಬ ಚೆನ್ನಾಗಿದೆ ಅದು ಕೂಡ.
ತಡಿಯೋ, ಹೋಗ್ಬೇಡ ಮಾರಾಯ.
ಮುಗಿಸ್ಕೊಂಡು ಬೋಟಿಂಗೆಲ್ಲ ಒಂಥರ ಎಕ್ಸ್ಪೀರಿಯೆನ್ಸ್ ಚೆನ್ನಾಗೇ ಇತ್ತು ಅಂತ ಹೇಳ್ಬೋದು. ಮತ್ತು ಫ್ರೆಶ್ ಅಪ್ ಆಗಿಬಿಟ್ಟು ನಾವು ದಾಂಡೇಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನಾವಲ್ಲಿ ಬಿಟ್ಟಾಗ ಒಂದು 10 ಓ ಕ್ಲಾಕ್ ಆಗಿತ್ತು ಅಂತ ಅನಿಸುತ್ತೆ. 150 ಕಿಲೋಮೀಟರ್ ಇದೆ ಅಂತ ಅಂದ್ಕೊಂಡ್ವಿ. ಅದರಲ್ಲಿ ರೂಟ್ ಮ್ಯಾಪೆಲ್ಲ ಹಾಕಿ ತೋರಿಸ್ತಾ ಇತ್ತು. ಇದೊಂದು ಚೆನ್ನಾಗಿತ್ತು. ಪೆಂಗ್ವಿನ್ ವಾಟರ್ ಸಖತ್ತಾಗಿತ್ತು. ಮತ್ತು ಸರ್ಕಲಲ್ಲಿ ಈ ಥರ ಒಂದು ಇದು ಮಾಡಿದರು. ಆಮೇಲೆ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಅದು ನಿಯರ್ ಹೋಟೆಲ್ ಇತ್ತು. ಚೆನ್ನಾಗಿತ್ತು ಟಿಫನ್ನು. ಸಬ್ಜಿ ಮತ್ತು ಪೂರಿ, ಆನಿಯನ್ ಏನೋ ಕೊಟ್ಟಿದ್ದರು. ತುಂಬ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು.
Goa ದಲ್ಲಿ ಟಿಫನ್ ಮಾಡೋದೇ ಬೇಡ ಅಂತೇಳಿ ಫೈನಲಿ ಡಿಸೈಡ್ ಮಾಡಿಬಿಟ್ಟಿದ್ವಿ. ಯಾಕಂದರೆ ನಮಗೆ ಟೇಸ್ಟ್ ಅಷ್ಟೊಂದು ಇಷ್ಟ ಆಗಿರಲಿಲ್ಲ. ಸೊ ಸ್ವಲ್ಪ ಮುಂದೆ ಹಾಗೆ ಆನ್ the way ಹೋಗ್ತಾ ಎಲ್ಲಾದರೂ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಅಲ್ಲೊಂದು ಹೋಟೆಲಲ್ಲಿ ಊಟ ಅದು ಟಿಫನ್ ಮಾಡಿದ್ವಿ. ಟೇಸ್ಟ್ ವೈಸು ಹೇಳಿದ್ನಲ್ಲ, ಚೆನ್ನಾಗೇ ಇತ್ತು. ಅದಾದಮೇಲೆ ಮತ್ತೆ ನಾವು ದಾಂಡೇಲಿ ನಿಯರ್ ಅಂತ ಅದರಲ್ಲಿ 170 ಏನಪ್ಪ, 175 ಅನಿಸುತ್ತೆ ಕಿಲೋಮೀಟರ್ ತೋರಿಸ್ತಾ ಇತ್ತು. ಸೊ ನಿಯರ್ ಅಂತ ಅಂದ್ಕೊಂಡ್ವಿ. ಬಟ್ ತುಂಬ ತಿರುವುಗಳು ರೋಡ್ ಇರೋದ್ರಿಂದ ನಾವು ಹೋಗೋದು ಸ್ವಲ್ಪ ಲೇಟ್ ಆಯಿತು. ಬೇಗ ಸಾಗೋದೇ ಇಲ್ಲ ರೋಡ್ಗಳು, ಆ ಥರ ಇದ್ದರೆ ಕರ್ವ್ ರೋಡ್ಗಳು. ಸೊ ಅಲ್ಲೇ ಆನ್ the way ಚೆನ್ನಾಗಿತ್ತು, ದೊಡ್ಡ ಕಾಡು ಸೂಪರಾಗಿತ್ತು. ಆ್ಯಂಡ್ ಆ ವಾತಾವರಣ ಸವಿಯೋದಕ್ಕೆ ಎಷ್ಟು ಚೆನ್ನಾಗಿರತ್ತಲ್ವ, ತುಂಬ ನೇಚರ್ ಸಕ್ಕತ್ತಾಗಿರತ್ತೆ ಮಾತ್ರ ಮೇಲ್ಗಡೆಯಿಂದ. ಆಯಿತು, ಯಾವುದೋ ಘಾಟ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಒನ್ ವೇ ಇಲ್ಲಿ ಆನೆಗಳ ಸಗಣಿ ಇತ್ತು. ಸೊ ನನ್ನ ಹುಬ್ಬಿ ಎಲ್ರಿಗೂ ಹೆದರಿಸ್ತಾ ಇದ್ದರು, ನೋಡಿ ಆನೆಗಳೆಲ್ಲ ಇಲ್ಲೆಲ್ಲ ವಾಕ್ ಮಾಡಿದೆ, ಈ ಥರ ಎಲ್ಲ ಇದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ರೋಡನ್ನ ತೋರಿಸ್ತಾ ಇದ್ದೀನಿ. ಸ್ವಲ್ಪ <laughs> ಸ್ಲೋ ಅಲ್ಲಿ ಹೋಗ್ತಾ ಇದ್ರು ನಮ್ಮನ್ನು ಭಯ ಪಡಿಸ್ಲಿಕ್ಕೆ. ಕಡಿಮೆ ಬರುತ್ತೆ ರೋಡಲ್ಲಿ, ಅಷ್ಟೊಂದಿರಲ್ಲ ಅಂತ ಅಂದ್ಕೊಳ್ತೀನಿ. ಬಟ್ ಬಂದಿದೆ ಹಾಗೆ ಹೀಗೆ ಅಂತ ಹೇಳ್ತಾಯಿದ್ರು. ಹಾಗೆ ಕಾಮಿಡಿ ಮಾಡ್ಕೊಳ್ತಾ ರೋಡ್ ಸಾಗಿದ್ದು ಗೊತ್ತಾಗಲಿಲ್ಲ. ಆದರೂ ಸ್ವಲ್ಪ ಲೇಟಾಗೇ ಬಂದ್ವಿ. ಬಂದಾದ್ಮೇಲೆ ನೋಡ್ತಾ ಇರ್ಬೋದು, ಇದೇ ಕಾಡು. ಒಂದು ದೊಡ್ಡ ಕಾಡಿನ ಮಧ್ಯದಲ್ಲಿ ಒನ್ ಡೇ ತುಂಬ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ನೆಟ್ವರ್ಕ್ಸ್ ಇಲ್ಲ ಆ್ಯಂಡ್ ಫೋನ್ ಕಾಲ್ಸ್ ಇಲ್ಲ. ಅವ್ರ ನೆಟ್ವರ್ಕಲ್ಲಿ ಮಾತ್ರ ನಾವು ಏನೇ ಇದ್ರೂ ಯೂಸ್ ಮಾಡ್ಕೊಳ್ತಿದ್ವಿ ಅಷ್ಟೇ. ವೈಫೈ ಕನೆಕ್ಟ್ ಮಾಡ್ತಿದ್ರು, ಅವ್ರದ್ದು ಪಾಸ್ವರ್ಡ್ ಕೂಡ ಕೊಟ್ಟಿದ್ರು ನಮಗೆ. ಎಂಟ್ರೆನ್ಸ್ ನಾವು ಅಲ್ಲಿ ರಿಸೆಪ್ಷನ್ ಹತ್ರ, ಅಂದರೆ ಈಗ ರಿಸೆಪ್ಷನ್ ಅಂತ ಹೇಳ್ಬಿಟ್ಟು ಒಂದು ವೈಫೈ. ಆ್ಯಂಡ್ ನಾವು ಸ್ವಲ್ಪ ಮುಂದೆ ಹೋಗ್ತಿದ್ದಾಗೇ ಅಲ್ಲಿ ನಾವು ಗೇಮ್ಸ್, ಮಕ್ಳದ್ದು ಗೇಮ್ಸ್ ಎಲ್ಲ ಇದೆಯಲ್ಲ, ಅಲ್ಲೊಂದು ವೈಫೈ ಇತ್ತು. 3-4 ಕಿಚನ್ ಹತ್ರ ಒಂದು ವೈಫೈ ಇತ್ತು. ರೂಮ್ಸ್ಗಳಿಗೆ ಹೋದಾಗ್ಲೇ ಒಂದು ವೈಫೈ ಇತ್ತು. ಎಲ್ಲದಕ್ಕೂ ಒಂದೇ ಕೋಡ್ ಕೊಟ್ಟಿದ್ದರು, ಅದನ್ನು ಯೂಸ್ ಮಾಡ್ಕೊಳಕ್ಕೆ ಹೇಳ್ತಾಯಿದ್ರು. ನಾವು ಅವರೇ ಹೇಳಿದ್ರಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಅದನ್ನೇ ಯೂಸ್ ಮಾಡ್ಕೊಳ್ತಿದ್ವಿ ಅಷ್ಟೇ. ವಾಟ್ಸಪ್ಪಲ್ಲಿ ಓನ್ಲಿ ಕಾಲ್ ಮತ್ತು ವಿಡಿಯೋ ಕಾಲ್ ಅಷ್ಟೇ ಇದ್ದಿದ್ದು, ಯೂಸ್ ಮಾಡ್ಕೊಳ್ತಿದ್ವಿ ಅದನ್ನು. ನೋಡ್ತಾ ಇರ್ಬೋದು, ಇದು ಎಂಟ್ರೆನ್ಸು, ರಿಸೆಪ್ಷನ್ ಇಲ್ಲೇ. ತುಂಬ ಚೆನ್ನಾಗಿದೆ ಮಾತ್ರ, ಸಖತ್ತು ಸುಂದರವಾಗಿದೆ. ಏನೋ ಒಂಥರ ಹ್ಯಾಪಿ ಆಗ್ತಾಯಿತ್ತು ಅಲ್ಲಿ ಇದ್ದಿದ್ದು ಒಂದೊಂದು ಕ್ಷಣಗಳು ನಮ್ಮ ಮೆಮೊರಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು ರೆಸಾರ್ಟು, ವುಡ್ಪೀಕರ್ ರೆಸಾರ್ಟು. ನಾನು ಇನ್ಸ್ಟಾದಲ್ಲೆಲ್ಲ ತುಂಬ ವೀಡಿಯೋಸ್ಗಳನ್ನೆಲ್ಲ ಮುಂಚೆನೇ ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ಬೇಕಿದ್ದರೆ ಹೋಗಿ ಚೆಕ್ ಮಾಡಿ ನೋಡಿ. ಆ್ಯಂಡ್ ಅಲ್ಲೊಂದು ಮರ ಕುಟುಕ ಅಂತ ಹೇಳಿ ಬರುತ್ತಲ್ಲ, ಅದು ಒಂದು ಮರದ ಮೇಲ್ಗಡೆ ಆ ಥರ ಒಂಥರ ಮಾಡಿದ್ದಾರೆ.
ಆ್ಯಂಡ್ ಇಲ್ಲಿ ಆಲ್ಟರ್ನೇಟರ್ ತುಂಬ ಚೆನ್ನಾಗಿತ್ತು. ಅಲ್ಲೊಂದು ಕೋತಿ ಲೈಟ್ ಇಟ್ಕೊಂಡಿತ್ತು. ಆ ಥರ ಎಲ್ಲ ತುಂಬ ಚೆನ್ನಾಗಿ ಒಳ್ಳೆ ಥೀಮಲ್ಲಿ ಮಾಡಿದ್ದಾರೆ ಮಾತ್ರ. ವೇಸ್ಟ್ ವುಡ್ಗಳಲ್ಲಿ ಆಗಿರ್ಬೋದು, ಆ ಥರದ್ರಲ್ಲೆಲ್ಲ ಒಂಥರ ಕ್ರಿಯೇಟಿವಿಟಿಯಲ್ಲಿ ತುಂಬ ಚೆನ್ನಾಗಿ ಪ್ರತಿಯೊಂದು ಪ್ಲೇಸ್ ನಾವೆಲ್ಲಿ ಹೋಗ್ತೀವೋ ಆ ಪ್ಲೇಸ್ಗಳಲ್ಲೆಲ್ಲ ಆ ಥರ ಮಾಡಿದರು. ಇಲ್ಲೊಂದು ಆಮೆ ಇಟ್ಬಿಟ್ಟು ಈ ದಾಸವಾಳ ಹೂವುಗಳನ್ನೆಲ್ಲ ಸೈಡೆಲ್ಲ ಹಾಕಿದರು. ಅದು ID card ಮತ್ತು ಆಧಾರ್ ಕಾರ್ಡೆಲ್ಲ ಕೊಡಬೇಕಿತ್ತು, ಸೊ ಕೊಡ್ತಾಯಿದ್ರು. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಆಲ್ಟರ್ನೇಟ್ ಮಾಡಿದ್ದಾರೆ. ಇದೆಲ್ಲ ಮುಗಿಸ್ಕೊಂಡು ನಾವು ಮುಂದೆ ಹೋಗೋಣ. ರೂಮ್ಸ್ ಎಲ್ಲ ನೋಡಬೇಕಿತ್ತಲ್ವ, ಚೆಕ್ ಇನ್ ಆಗಿ ಆಯಿತು. ಸೊ ರೂಮ್ಸ್ ಎಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನಾನು ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಓಕೆ, ಇಷ್ಟು ಇದು ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, bye bye.